Hi friends, ಎಲ್ಲರೂ ಹೇಗಿದ್ದೀರಾ? Welcome back to my channel. Friends, ಹೊಸ ವರ್ಷಕ್ಕೆ ಅಂತ ನಾನು ಒಂದು ಪ್ಲಮ್ ಕೇಕ್ನ ಮಾಡ್ತಾಯಿದ್ದೀನಿ. ಮನೆಯಲ್ಲೇ ಈಸಿಯಾಗಿ ಹೇಗೆ ಮಾಡ್ಬೋದು ಅಂತೇಳಿ ಕಡಿಮೆ ಸಮಯದಲ್ಲಿ ಮಾಡುವಂಥದ್ದನ್ನು ನಾನಿವತ್ತು ತೋರಿಸ್ತಾ ಇದ್ದೀನಿ. ಮೊದಲಿಗೆ ಒಂದು ಬಟ್ಲನಷ್ಟು, ನೀವು ಯಾವುದು ಜಾಸ್ತಿ ಮಾಡೋದಿದ್ರೆ ಜಾಸ್ತಿ ಮಾಡ್ಕೋಬೋದು, ನಾನಿಲ್ಲಿ ಸ್ವಲ್ಪ ಮಾಡ್ತಾ ಇದ್ದೀನಿ. ಮೈದಾ ಹಿಟ್ಟನ್ನು ತೊಗೊಂಡು ಈ ರೀತಿಯಾಗಿ ಕಂಪ್ಲೀಟಾಗಿ ಜಾಲಿಸ್ಕೋಬೇಕು. ಯಾಕೆಂದರೆ ಮೈದಾ ಹಿಟ್ಟಲ್ಲೇನೋ ಕಸ ಕಡ್ಡಿ ಇದ್ದು ಗಂಟಿತ್ತು ಅಂದರೆ ಒಡೆಯುತ್ತೆ. ಈಗ ಇದಕ್ಕೆ ಒಂದು ಸ್ಪೂನಷ್ಟು ಬೇಕಿಂಗ್ ಪೌಡರ್ನ ಹಾಕ್ತಾ ಇದ್ದೀನಿ. ಇದಕ್ಕೆ ಬೇಕಿಂಗ್ ಪೌಡರು ಹಾಕಲೇಬೇಕು. ಹಾಗೆಯೇ ಒಂದು ಅರ್ಧ ಸ್ಪೂನಷ್ಟು ಅಡುಗೆ ಸೋಡಾ ಹಾಕ್ತಾ ಇದ್ದೀವಿ. ನಾವು ಅಡುಗೆಗೆಲ್ಲ ಏನು ಯೂಸ್ ಮಾಡ್ತೀವಿ ಆ ಅಡುಗೆ ಸೋಡಾನ ಹಾಕ್ತಾ ಇದ್ದೀನಿ. ಈಗ ಅರ್ಧ ಸ್ಪೂನಷ್ಟು ಉಪ್ಪನ್ನು ಕೂಡ ಇದಕ್ಕೆ ಹಾಕೋಬೇಕು. ಹಾಕ್ಕೊಂಡ್ರೇ ರುಚಿ ಚೆನ್ನಾಗಿ ಬರುತ್ತೆ. ಈಗ ಇದಿಷ್ಟನ್ನು ಕೂಡ ಜಲ್ರಿ ಇಟ್ಕೊತೀನಿ ನಾನು. ಮತ್ತು ಈಗ ಒಂದು ಮಿಕ್ಸಿ ಜಾರ್ಗೆ ಅರ್ಧ ಕಪ್ನಷ್ಟು ಶುಗರ್ನ ತೊಗೊಂಡಿದ್ದೀನಿ. ಸ್ವೀಟ್ ಜಾಸ್ತಿ ತಿಂತೀನಿ ಅಂದರೆ ನೀವು ಇನ್ನು ಸ್ವಲ್ಪ ಸ್ವೀಟ್ ಹಾಕ್ಬೋದು, ಸಾಕಾಗತ್ತೆ ಇದೇನೆ ಸ್ವೀಟು. ಈಗ ಈ ಸಕ್ಕರೆನ ಪೌಡರ್ ಮಾಡ್ಕೊಂಡು ಬರಬೇಕು. ಕಂಪ್ಲೀಟಾಗಿ ಸಣ್ಣಗೆ ಪೌಡರ್ ಆಗಿರಬೇಕು ಇದು. ಈಗ ಒಂದು ಬೌಲ್ಗೆ ಕಪ್ಪುದು ದ್ರಾಕ್ಷಿ, ಒಣ ದ್ರಾಕ್ಷಿ ಬರುತ್ತೆ ನೋಡಿ, ಅದನ್ನು ತೊಗೊಂಡಿದ್ದೀನಿ. ಹಾಗೆಯೇ ಬಿಳಿ ದ್ರಾಕ್ಷಿನೂ ಕೂಡ ತೊಗೊಂಡಿದ್ದೀನಿ. ಈಗ ಚೆರಿನೂ ಕೂಡ ಹಾಕ್ಕೊತಾ ಇದ್ದೀನಿ. ನೀವು ಜಾಸ್ತಿ ಮಾಡ್ತಾ ಇದ್ದೆ ಜಾಸ್ತಿ ಕ್ವಾಂಟಿಟಿಲಿ ಹಾಕೊಳ್ಳಿ, ನಾನು ಕಡಿಮೆ ಮಾಡ್ತಾ ಇರೋದ್ರಿಂದ ಕಡಿಮೆ ಕಡಿಮೆನೇ ಹಾಕೋತಾ ಇದ್ದೀನಿ. ಹಾಗೆ green colour, yellow colour, red colour tutti ಫ್ರೂಟಿನ ಹಾಕ್ಕೊಂಡು ಹಾಗೆ ಸ್ವಲ್ಪ ಗೋಡಂಬಿನೂ ಕೂಡ ಸಣ್ಣಗೆ ಹೆಚ್ಚಿ ಹಾಕ್ಕೊತಾ ಇದ್ದೀನಿ. ಮತ್ತು ಇನ್ನೊಂದು ಬೌಲಲ್ಲಿ ನಾನು ಇದಕ್ಕೆ ಸ್ವಲ್ಪ ಒಂದರ್ಧ ಸ್ಪೂನಷ್ಟು ಲವಂಗ, ಹಾಗೆಯೇ ಏಲಕ್ಕಿ ಮತ್ತು ಒಂದು ಇಂಚಿನಷ್ಟು ಚಕ್ಕೆನ ತಗೊಂಡು ಇದಿಷ್ಟನ್ನು ಮಿಕ್ಸಿ ಜಾರ್ಗೆ ಹಾಕಿ ಸ್ವಲ್ಪ ಪೌಡರ್ ಮಾಡ್ಕೊಂಡು ಬರ್ತೀನಿ ನಾನು. ನಿಮಗೆ ಮಿಕ್ಸಿ ಜಾರ್ನಲ್ಲಿ ಸಪ್ರೇಟಾಗಿ ಪೌಡರ್ ಆಗಲ್ಲ ಅನ್ನೋದಿತ್ತು ಅಂದರೆ ನೀವು ಸಕ್ಕರೆ ಮಾಡುವಾಗಲೇ ಹಾಕ್ಕೋಬೋದು. ಈಗ ಗ್ಯಾಸ್ ಮೇಲೆ ಒಂದು ಬಾಣಲಿನ ಇಟ್ಕೊಂಡಿದ್ದೀನಿ. ಯಾವುದೇ ಕಾರಣಕ್ಕೂ ಹೈ ಫ್ಲೇಮ್ನಲ್ಲಿ ಇಡಬೇಡಿ, ಲೋ ಫ್ಲೇಮಲ್ಲೇ ಮಾಡ್ಕೊಳ್ಳಿ. ಇದಕ್ಕೆ ಮುಕ್ಕಾಲು ಕಪ್ನಷ್ಟು ಸಕ್ಕರೆನ ಹಾಕೋತಾ ಇದ್ದೀನಿ ನೋಡಿ. ಅದರಲ್ಲಿ ಮುಕ್ಕಾಲು ಕಪ್ನಷ್ಟು ಸಕ್ಕರೆನ ಹಾಕಿದ್ದೀನಿ. ಅದೇ ಬಿಸಿಯಾಗೇನೆ ಸಕ್ಕರೆ ಕರಗುತ್ತೆ. ಕರಗೋ ಅಷ್ಟರೊಳಗಡೆ ನೀವು ಯಾವುದೇ ಥರದ ಸ್ಪೂನನ್ನು ಹಾಕಿ ಕದಲಿಸೋದಿಕ್ಕೆ ಹೋಗಬೇಡಿ. ಇದಕ್ಕೆ ಒಂದೇ ಒಂದು ಸ್ಪೂನಷ್ಟು, ಚಿಕ್ಕ ಸ್ಪೂನಷ್ಟು ಮಾತ್ರ ನೀರನ್ನು ಹಾಕಿ ಆ ಬಿಸಿಗೆನೇ ಸಕ್ಕರೆ ನಿಧಾನಕ್ಕೆ ಕರಗುತ್ತೆ. ಹೈ ಫ್ಲೇಮು ಮೀಡಿಯಮ್ ಫ್ಲೇಮ್ ದಯವಿಟ್ಟು ಇಟ್ಕೋಬೇಡಿ, ಲೋ ಫ್ಲೇಮಲ್ಲೇ ಇರಬೇಕು. ಲೋ ಫ್ಲೇಮಲ್ಲೇ ಸಕ್ಕರೆ ನಿಧಾನಕ್ಕೆ ಕರಗಬೇಕು. ನೋಡಿ, ಒಂದು ಸೈಡಲ್ಲಿ ಕರಗ್ತಾ ಇದೆ. ಈಗ ನಾನು ಸ್ಪೂನಿಂದ ಸ್ವಲ್ಪನೇ ಸ್ವಲ್ಪ ತಿರುಗಿಸ್ತಾ ಹೋಗ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಕರಗ್ತಾ ಇದೆ. ಈಗ ಇದನ್ನು ಸ್ವಲ್ಪ ತಿರುಗಿಸ್ತಾ ಹೋಗಬೇಕು, ನಿಧಾನಕ್ಕೆ ತಿರುಗಿಸಿ. ನೋಡಿ, ಈ ರೀತಿ ಕರಗುತ್ತೆ. ಇದೇ ರೀತಿಯಾಗಿ ಸುತ್ತ ಇರೋ ಸಕ್ಕರೆನೂ ಕೂಡ ನಿಧಾನಕ್ಕೆ ಕರಗುತ್ತೆ. ನೀವು ಹುಡ್ ಸ್ಪೂನನ್ನು ಬಳಸಿ ನೋಡಿ. ತುಂಬ ಬಿಸಿ ಹೈ ಫ್ಲೇಮು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೋತು ಅಂದರೆ ಸೀದೋಗೋಕ್ಕೆ ಚಾನ್ಸಸ್ ಇರುತ್ತೆ. ಕಲರು ಚೇಂಜ್ ಆಗುತ್ತೆ. ಕಲರ್ ಚೇಂಜ್ ಆದರೆ ಕೇಕು ಟೇಸ್ಟ್ ಕೂಡ ಹೊರಟೋಗ್ಬಿಡುತ್ತೆ. ಆಮೇಲೆ ತುಂಬ ಬಿಸಿ ಬಂದು ಕಪ್ಪಾಯಿತು ಅಂತ ಅಂದಾಗ ಅಲ್ಲಿ ಕಹಿ ಕೂಡ ಬರುತ್ತೆ ಕೇಕು, ಅಷ್ಟು ಟೇಸ್ಟ್ ಕೊಡಲ್ಲ. ಇದೊಂದನ್ನ ನೀವು ಈ ಪಾಕ ಏನು ನೀವು ಮಾಡ್ತೀರಾ, ಇದನ್ನ ನೀವು ಮಾಡುವಾಗ ಚೆನ್ನಾಗಿ ಗಮನದಲ್ಲಿ ಇಟ್ಕೊಂಡು ಮಾಡ್ತು ಅಂತ ಅಂದರೆ ನಿಮಗೆ ಯಾವುದೇ ಕಾರಣಕ್ಕೂ Cake ಹಾಳಾಗಲ್ಲ, ತುಂಬ ಟೇಸ್ಟಿಯಾಗಿ ಬರುತ್ತೆ, ತುಂಬ ರುಚಿಯಾಗಿ ಕೂಡ ಬರುತ್ತೆ. ನೋಡಿ, ಈ ರೀತಿಯಾಗಿ ಸೈಡಲ್ಲಿ ಈ ರೀತಿ ನಿಧಾನಕ್ಕೆ ಕರಗ್ತಾ ಹೋಗುತ್ತೆ. ಕರಗ್ದಂಗೆ ಕರದಂಗೆ ಸ್ಪೂನಲ್ಲಿ ನೀವು ಈ ರೀತಿಯಾಗಿ ತಿರುಗಿಸಿದ್ರೇ ಸಾಕು. ನೋಡಿ, ಎಷ್ಟು ಚೆನ್ನಾಗಿ ಬರ್ತಾ ಇದೆ. ಸ್ವಲ್ಪ ಕಲರ್ ಕೂಡ ಚೇಂಜ್ ಆಗ್ತಾ ಇದೆ. ತುಂಬ ಕಲರ್ ಚೇಂಜ್ ಆಗೋವರೆಗೂ ಬೇಡ. ಈಗ ಸಕ್ಕರೆ ಎಲ್ಲ ಕಂಪ್ಲೀಟಾಗಿ ಕರಗಿ ನೀರಿನ ಥರ ಆಗತ್ತೆ. ಆ ರೀತಿಯಾಗೇನೆ ಹಾಕಬೇಕು. ನೋಡಿ, ಈಗ ಇಷ್ಟು ನೀರಿನ ಥರ ಆಗಿ ಸ್ವಲ್ಪ ಒಂದೆಳೆ ಪಾಕ ಥರ ಬರ್ತಾ ಇದೆ. ನೋಡಿ, ಕಲರ್ ಕೂಡ ಚೇಂಜ್ ಆಗಿಲ್ಲ, ಈ ಥರನೇ ಇರಬೇಕು. ಈಗ ಇದಕ್ಕೆ ಒಂದು ಕಪ್ನಷ್ಟು ನೀರನ್ನು ಹಾಕಬೇಕು. ಇದು ಗಟ್ಟಿ ಆಯಿತು ಅಂತ ಏನು ಗಾಬರಿ ಆಗಬೇಡಿ, ಆ ಬಿಸಿಗೆ ಮತ್ತೆ ಅದು ಕಂಪ್ಲೀಟಾಗಿ ಕರಗುತ್ತೆ. ಈ ರೀತಿಯಾಗಿ ಸ್ವಲ್ಪ ಕೈನ ತಿರುಗಿಸ್ತಾ ಇರಿ, ಕಂಪ್ಲೀಟಾಗಿ ಕರಗುತ್ತೆ ಅದು. ನೋಡಿ, ಕರಗಿದೆ. ಈಗ ನೀವು ಎಲ್ಲ ಟೂಟಿ ಫ್ರೂಟಿ, ದ್ರಾಕ್ಷಿ, ಗೋಡಂಬಿ ಎಲ್ಲ ಏನು ನೀವು ರೆಡಿ ಮಾಡಿ ಇಟ್ಕೊಂಡಿದ್ರಿ ಅದಷ್ಟನ್ನು ಕೂಡ ಈ ಸಕ್ಕರೆ ಪಾಕಕ್ಕೆ ಹಾಕಿ ಸ್ವಲ್ಪ ಬೇಯೋದಿಕ್ಕೆ ಬಿಡಿ. ಈಗ ಇದಕ್ಕೆ ಮುಚ್ಚಳನ ಮುಚ್ಚಿ ಬೇಯೋದಿಕ್ಕೆ ಬಿಟ್ಬಿಡಿ. ಈಗ ಇದಕ್ಕೆ ತೆಗೆದ್ಬಿಟ್ಟು ನೀವು ಏನು ಏಲಕ್ಕಿ, ಲವಂಗ, ಚಕ್ಕೆ ಪೌಡರ್ನ ಮಾಡ್ಕೊಂಡಿದ್ರಿ, ಈಗ ಇದಕ್ಕೆ ಒಂದು 1/4 ಸ್ಪೂನಷ್ಟು ಇದಕ್ಕೆ ಹಾಕಿ. ಫ್ಲೇವರು ತುಂಬ ಚೆನ್ನಾಗಿರುತ್ತೆ, ತಿನ್ನುವಾಗನೂ ಕೂಡ ಸಖತ್ತು ರುಚಿನ ಕೊಡುತ್ತೆ. ಆ ಕಾರಣಕ್ಕೋಸ್ಕರ ಆ ಪೌಡರ್ನ ಹಾಕಿ ಮತ್ತೆ ಇನ್ನೊಂದೆರಡು ನಿಮಿಷ ಕುದಿಯೋದಕ್ಕೆ ಬಿಟ್ಬಿಡಿ. ಈಗ ನೋಡಿ, ಎಲ್ಲ ಪ್ರತಿಯೊಂದೂ ಬೆಂದಿದೆ, ನೀರಿನ ಅಂಶನೂ ಕೂಡ ಕಡಿಮೆ ಆಗಿದೆ. ಈಗ ಗ್ಯಾಸನ್ನು ಆಫ್ ಮಾಡಿಕೊಂಡು ಅದು ತಣ್ಣಗಾಗೋದಕ್ಕೆ ಬಿಟ್ಬಿಡಿ. ಇವಾಗ ಇಲ್ಲಿ ಒಂದು ಮಿಕ್ಸಿ ಜಾರ್ನ ತಗೊಳ್ಳಿ. ಮಿಕ್ಸಿ ಜಾರ್ಗೆ ನಾನಿಲ್ಲಿ ಮೊಟ್ಟೆನ ಹಾಕಿ ನಾನು ಇವತ್ತು ಕೇಕನ್ನ ಮಾಡ್ತಾ ಇರೋದ್ರಿಂದ ಈಗ ಇದಕ್ಕೆ 2 ಮೊಟ್ಟೆನ ತಗೊಂಡಿದ್ದೀನಿ ನಾನು. ಈಗ ಇದ್ರ ಜೊತೆಗೆ ಒಂದೆರಡು ಏಲಕ್ಕಿನ ಹಾಕಿ, ಅಂದರೆ ಸಿಪ್ಪೆ ತೆಗೆದ್ಬಿಟ್ಟು ಏಲಕ್ಕಿ ಬೀಜಗಳೇನಿದೆ ಅದನ್ನು ಮಾತ್ರ ಇದಕ್ಕೆ ಹಾಕ್ಕೊಂಡು ಮಿಕ್ಸಿ ಜಾರ್ನ ಒಂದು 10-12 ಸೆಕೆಂಡು ಗ್ರೈಂಡ್ ಮಾಡಿಕೊಂಡು ಬನ್ನಿ.
ನೋಡಿ, ಈಗ ಇದು ಗ್ರೈಂಡ್ ಆಗಿದೆ. ಈ ರೀತಿಯಾಗಿ ಮೊಟ್ಟೆನ ಮಾತ್ರ ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ಬರಬೇಕು. ಈಗ ಮುಂಚೆ ನೀವು ಸಕ್ಕರೆನ ಏನು ಪೌಡರ್ ಮಾಡ್ಕೊಂಡಿದ್ರಿ, ಆ ಸಕ್ಕರೆ ಪೌಡರ್ನು ಕೂಡ ಈಗ ಈ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಮತ್ತೆ ಇನ್ನೂ ಒಂದು 10-12 ಸೆಕೆಂಡಷ್ಟು ಗ್ರೈಂಡ್ ಮಾಡಿಕೊಂಡು ಬನ್ನಿ. ಈಗ ಶುಗರ್ ಪೌಡರ್ ಹಾಕಿ ಅದನ್ನು ಕೂಡ ಬ್ಲೆಂಡ್ ಮಾಡಿಕೊಂಡು ಬಂದಿದ್ದೀನಿ. ಈಗ ಇದಕ್ಕೆ ಒಂದು ಸ್ವಲ್ಪ ಆಯಿಲನ್ನು ಹಾಕ್ಕೊತಾ ಇದ್ದೀನಿ. ಅಂದರೆ ಅದರಲ್ಲಿ 3/4 ಕಪ್ಪನಷ್ಟು ಆಯಿಲ್ನ ಹಾಕ್ತಾ ಇದ್ದೀನಿ. ಜಾಸ್ತಿ ಹಾಕ್ಕೊಂಡಿಲ್ಲ ನಾನಿಲ್ಲಿ, ಜಾಸ್ತಿ ಹಾಕೋದಕ್ಕೆ ಹೋಗಬೇಡಿ. ಕೊಕೊನಟ್ ಆಯಿಲು ಬೇರೆ ಥರ ಆಯಿಲ್ ಯಾವುದು ಹಾಕಬೇಡಿ. ಮನೆಯಲ್ಲಿ ನೀವು ಕುಕ್ಕಿಂಗ್ ಆಯಿಲ್ ಏನನ್ನ ಬಳಸ್ತೀರಾ ಅದನ್ನು ಹಾಕಿ ಮತ್ತೆ 15 ಸೆಕೆಂಡು ಬ್ಲೆಂಡ್ ಮಾಡಿಕೊಂಡು ತೊಗೊಂಡು ಬನ್ನಿ. ಈಗ ಡ್ರೈ ಫ್ರೂಟ್ಸ್ದು ಅದು ಕೂಡ ನೋಡಿ ಕಂಪ್ಲೀಟಾಗಿ ತಣ್ಣಗಾಗಿದೆ. ಈ ರೀತಿಯಾಗಿ ಆಗಿದೆ ನೋಡಿ, ನೋಡ್ತಾ ಇದ್ದೀರಲ್ಲ, ಕಂಪ್ಲೀಟಾಗಿ ತಣ್ಣಗಾಗಿದೆ. ಈಗ ಇದು ತಣ್ಣಗಾಗಿರೋದಕ್ಕೆ ಮೊಟ್ಟೆ, ಶುಗರ್ ಪೌಡರು ಹಾಗೆ ಆಯಿಲ್ ಏನು ಬ್ಲೆಂಡ್ ಮಾಡಿದ್ರಿ ಅದನ್ನು ಇದಕ್ಕೆ ಆ್ಯಡ್ ಮಾಡ್ಕೊಳ್ಳಿ. ಈಗ ಇದಕ್ಕೆ ಮತ್ತೆ ಇನ್ನೂ ಸ್ವಲ್ಪ ಉಳಿದಿತ್ತಲ್ಲ ಚಕ್ಕೆ, ಏಲಕ್ಕಿ ಮತ್ತು ಹಾಗೆ ಲವಂಗ ಪೌಡರ್ ಏನು ಮಾಡಿದ್ರಿ ಅದನ್ನು ಕೂಡ ಇದಕ್ಕೆ ಹಾಕ್ಕೊಂಡು ಮಿಕ್ಸನ್ನು ಮಾಡಿ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಮೈದಾ ಹಿಟ್ಟನ್ನು ಕೂಡ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಏನು ಅವಾಗೆ ನಾವು ಜಲ್ರಿ ಹಿಡಿದು ರೆಡಿ ಮಾಡಿ ಇಟ್ಕೊಂಡಿದ್ದು ಆ ಮೈದಾ ಹಿಟ್ಟನ್ನು ಇದಕ್ಕೆ ಹಾಕಿ ಒಂದೇ ರೀತಿಯಾಗಿ ತಿರುಗಿಸಿ, ಆ ಕಡೆ ಈ ಕಡೆ ಎಲ್ಲ ತಿರುಗಿಸೋದಕ್ಕೆ ಹೋಗಬೇಡಿ, ಅದು ಸರಿ ಬರೋದಿಲ್ಲ. ಒಂದೇ ಆ್ಯಂಗಲಲ್ಲಿ ರೊಟೇಟ್ ಮಾಡಿ ಕಂಪ್ಲೀಟಾಗಿ ತಿರುಗಿಸ್ಕೊಳ್ಳಿ ಇದನ್ನು. ಇದೇ ರೀತಿಯಾಗೇನೆ ಎಲ್ಲ ಕಡೆನೂ ತಿರುಗಿಸ್ಕೋಬೇಕು. ಗಂಟು ಕೂಡ ಏನಾಗಲ್ಲ, ಗಾಬರಿ ಆಗೋದಕ್ಕೆ ಹೋಗಬೇಡಿ, ಗಂಟೇನು ಬರಲ್ಲ, ಚೆನ್ನಾಗಿ ರೊಟೇಟ್ ಆಗುತ್ತೆ. ಈ ರೀತಿಯಾಗೇನೆ ಚೆನ್ನಾಗಿ ತಿರುಗಿಸ್ಕೊಳ್ಳಿ. ಅಕಸ್ಮಾತು ನಿಮ್ಗೇನಾದರೂ ಸ್ವಲ್ಪ ತೆಳು ಇದೆ ಅಂತ ಅನಿಸಿದರೆ ನೋಡಿ ಈ ಬ್ಯಾಟರಲ್ಲಿ ರೆಡಿ ಆಗಿರಬೇಕು. ಅಕಸ್ಮಾತ್ ನಿಮ್ಗೇನಾದರೂ ತೆಳು ಆಯಿತು, ತೆಳು ಬಂದಿದೆ ಅನ್ಸಿದ್ರೆ ಗಾಬರಿ ಆಗೋದಕ್ಕೆ ಹೋಗಬೇಡಿ. ಆವಾಗ ನೀವು ಬೇಕಿದ್ರೆ ಇದಕ್ಕೆ ಸ್ವಲ್ಪ ಮೈದಾ ಹಿಟ್ಟನ್ನು ಸೇರಿಸ್ಕೊಂಡ್ರೆ ಆಯಿತು. ಅಂದರೆ ತುಂಬ ಹಾಕ್ಕೋಬೇಡಿ, 1 ಸ್ಪೂನು 2 ಸ್ಪೂನು ಚಿಕ್ಕ ಟೇಬಲ್ ಸ್ಪೂನಲ್ಲಿ ನೋಡಿಕೊಂಡು ಹಾಕ್ಕೊಳ್ಳಿ. ಈ ರೀತಿಯಾಗಿ ಮಾಡಿಕೊಂಡು ಒಂದು ನನ್ನ ಹತ್ರ ಸ್ಟೀಲ್ದು ಬಾಕ್ಸ್ ಇದೆ, ಅದೇ ಬಾಕ್ಸ್ಗೆ ನಾನು ನಿಮ್ಮ ಹತ್ರ Cake ಮೋಲ್ಡ್ ಇತ್ತು ಅಂದರೆ Cake ಮೋಲ್ಡಲ್ಲೂ ಕೂಡ ಮಾಡ್ಬೋದು. Cake ಮೋಲ್ಡು ನನ್ನ ಹತ್ರನೂ ಇದೆ, ಬಟ್ ಮೇಲೆ ಎತ್ತಿಟ್ಬಿಟ್ಟಿದ್ದೆ, ಅದನ್ನು ನನಗೆ ತೊಗೊಳೋದಕ್ಕಾಗಲಿಲ್ಲ. ಆ ಕಾರಣಕ್ಕೋಸ್ಕರ ನಾನು ಈ ಸ್ಟೀಲ್ ಬಾಕ್ಸ್ನಲ್ಲೇ ನಾನು ಮಾಡ್ತಾ ಇದ್ದೀನಿ. ಎಲ್ಲ ಕಡೆಗೂ ತುಪ್ಪನ ಸ್ಪ್ರೆಡ್ ಮಾಡ್ತಾ ಇದ್ದೀನಿ. ತುಪ್ಪ ಏನಿದೆ ಅದನ್ನು ಎಲ್ಲ ಕಡೆಗೂ ಸ್ಪ್ರೆಡ್ ಮಾಡ್ಕೊಳ್ಳಿ. ಈ ರೀತಿಯಾಗೇ ತುಪ್ಪನ ಸ್ಪ್ರೆಡ್ ಮಾಡಿ. ನಿಮ್ಮ ಹತ್ರ Cake ಮೋಲ್ಡ್ ಇತ್ತು ಅಂದರೆ ಮೋಲ್ಡಲ್ಲೇ ಹಾಕಿ ಮಾಡ್ಬೋದು. ಈಗ ಇದಕ್ಕೆ ಒಂದೇ ಒಂದು ಸ್ವಲ್ಪ ಮೈದಾ ಹಿಟ್ಟನ್ನು ಕೈಯಲ್ಲಿ ತಗೊಂಡು ಈ ರೀತಿಯಾಗಿ ಸುತ್ತ ಹಾಕಿಬಿಟ್ಟು ಬಾಕ್ಸನ್ನು ಸುತ್ತ ರೊಟೇಟ್ ಮಾಡ್ತಾ ಹೋಗಿ. ನೀವು ಕೈಯಲ್ಲಿ ಮೈದಾ ಹಿಟ್ಟನ್ನು ಸವರೋದಕ್ಕೆ ಹೋಗಬೇಡಿ, ಅದು ಸರಿ ಬರಲ್ಲ. ನೀವು ತುಪ್ಪ ಹಾಕಿರ್ತೀರಲ್ಲ, ಆ ತುಪ್ಪಗೆ ಎಷ್ಟು ಬೇಕೋ ಅಷ್ಟು ಮೈದಾ ಹಿಟ್ಟು ಕಚ್ಕೊಳ್ಳುತ್ತೆ. ಈ ರೀತಿಯಾಗಿ ಸುತ್ತ ರೊಟೇಟ್ ಮಾಡಿಕೊಂಡು ಎಕ್ಸ್ಟ್ರಾ ಮೈದಾ ಹಿಟ್ಟು ಏನು ಬರುತ್ತೆ ಅದನ್ನು ನೀವು ವಾಪಸ್ಸು ತೆಕ್ಕೊಂಬಿಡಿ. ಅಂದರೆ ಬಾಕ್ಸಲ್ಲಿ ಇಡೋದು ಬೇಡ, ಆಚೆ ತೆಗೆದು ಹಾಕ್ಬಿಡಿ. ಇವಾಗ ಈ ರೀತಿಯಾಗಿ ಎಕ್ಸ್ಟ್ರಾ ಬಂದಿದೆ ನೋಡಿ, ಅದನ್ನು ನಾನು ತೆಕ್ಕೊಂಡ್ಬಿಡ್ತಾ ಇದ್ದೀನಿ ಆಚೆಗೆ. ನೋಡಿ, ಎಲ್ಲೂ ಕೂಡ ಮೈದಾ ಹಿಟ್ಟು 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 ಥರ ಕಾಣಿಸ್ಬಾರ್ದು. ಈ ರೀತಿಯಾಗೇನೆ ತುಪ್ಪಗೆ ಎಷ್ಟಿರುತ್ತೆ ಅಷ್ಟು ಮಾತ್ರ ಕಚ್ಕೊಂಡಿರಬೇಕು. ಆ ರೀತಿಯಾಗೇನೆ ಇದ್ರೇ ಚೆನ್ನಾಗಿ ಬರುತ್ತೆ. ನಿಮ್ಮ ಹತ್ರ ಬಟರ್ ಪೇಪರ್ ಇತ್ತು ಅಂದರೆ ಬಟರ್ ಪೇಪರ್ನ ಹಾಕ್ಕೊಳ್ಳಿ. ನನ್ನ ಹತ್ರ ಸದ್ಯಕ್ಕೆ ಬಟರ್ ಪೇಪರ್ ಇರಲಿಲ್ಲ, ಹಾಗೇನೆ ಡೈರೆಕ್ಟಾಗಿ ಹಾಕ್ತಾ ಇದ್ದೀನಿ. ಹಾಗೇನೂ ಕೂಡ ಡೈರೆಕ್ಟಾಗಿ ಹಾಕ್ಬೋದು, ಇಲ್ಲ ಬಟರ್ ಪೇಪರ್ ಕೂಡ ಹಾಕಿನೂ ಕೂಡ ಮಾಡಬಹುದು. ಈ ರೀತಿಯಾಗಿ ಕಂಪ್ಲೀಟಾಗಿ ಹಾಕ್ಕೊಳ್ತಾ ಇದ್ದೀನಿ. ಎಲ್ಲ ಹಾಕ್ಕೊಂಡಿದ್ದಾದಮೇಲೆ ಈ ಥರ ಟ್ಯಾಪ್ ಮಾಡಬೇಕು. ಯಾಕೆ ಅಂದರೆ ಎಲ್ಲಾದರೂ ಏರ್ ಬಬಲ್ಸ್ಗಳು ಏನಾದರೂ ಇತ್ತು ಅಂತ ಅಂದರೆ ಅಲ್ಲಿ ಕೂಡ ಹೋಗಿ ಕುತ್ಕೊಳ್ಳುತ್ತೆ. ಇಲ್ಲ ಅಂತ ಅಂದರೆ ಅಲ್ಲಿ ಕುತ್ಕೊಂಡಿಲ್ಲ ಅಂದಾಗ ಚೆನ್ನಾಗಿ ಬರಲ್ಲ, ಅಲ್ಲಿ ಗ್ಯಾಪ್ ಆಗಿಬಿಟ್ಟಿರುತ್ತೆ. ನಿಮ್ಮ ಹತ್ರ ಮತ್ತೆ ಟೂಟಿ ಫ್ರೂಟಿ ಇತ್ತು ಅಂದರೆ ಡೆಕೋರೇಷನ್ಗೆ ಈ ರೀತಿ ಟೂಟಿ ಫ್ರೂಟಿನ ಹಾಕೋಬೋದು, ಗೋಡಂಬಿ ಕೂಡ ಇಡ್ಬೋದು, ದ್ರಾಕ್ಷಿ ಕೂಡ ಇಡ್ಬೋದು. ನನ್ನ ಹತ್ರ ಟೂಟಿ ಫ್ರೂಟಿ ಏನಿತ್ತು ಅದನ್ನು ಮತ್ತೆ ಎಲ್ಲ ಕಡೆಗೂ ಸ್ಪ್ರೆಡ್ ಮಾಡ್ತಾ ಇದ್ದೀನಿ. ಈ ರೀತಿಯಾಗೇನೆ ಎಲ್ಲ ಕಡೆಗೂ ಹಾಕೊತಾ ಇದ್ದೀನಿ. ಅದು ಡೆಕೋರೇಷನ್ಗೋಸ್ಕರ, ತಿನ್ನುವಾಗ ಚೆನ್ನಾಗಿ ಅನಿಸುತ್ತೆ, ಆ ಕಾರಣಕ್ಕೋಸ್ಕರ. ನಾನು ಗ್ಯಾಸ್ ಮೇಲೆ ಆಲ್ರೆಡಿ ಕುಕ್ಕರ್ನ ಇಟ್ಟಿದ್ದೆ. ಕುಕ್ಕರ್ ಇಟ್ಬಿಟ್ಟು ನಾನು 5-10 ಮಿನಿಟ್ಸ್ ಆಗಿತ್ತು. ಈಗ ಈ ಕುಕ್ಕರು ಬಿಸಿ ಬಂದಿದೆ. ನೀರು ಏನು ಹಾಕಬಾರ್ದು, ಹಾಗೇನೆ ಮಾಡಬೇಕು. ಈಗ ಇದನ್ನು ನಾವು ಏನು Cake ರೆಡಿ ಮಾಡಿ ಇಟ್ಕೊಂಡಿದ್ವಿ ಅದನ್ನು ಕುಕ್ಕರ್ಗೆ ಹಾಕಿ ಮುಚ್ಚಳನ ಮುಚ್ತಾ ಇದ್ದೀನಿ. ಇಲ್ಲಿ ಯಾವುದೇ ಕಾರಣಕ್ಕೂ ವಿಷಲ್ನ ಹಾಕಬಾರ್ದು. ವಿಷಲ್ನ ಹಾಕ್ತೇನೆ ಒಂದು ಮೀಡಿಯಂ ಫ್ಲೇಮ್, ಹೈ ಫ್ಲೇಮ್ ದಯವಿಟ್ಟು ಇಡಬೇಡಿ. ಲೋ ಫ್ಲೇಮಲ್ಲೇ ಒಂದು 10-15 ಮಿನಿಟ್ಸು ಒಳಗಡೆನೆ Cake ರೆಡಿ ಆಗುತ್ತೆ. ಹೈ ಫ್ಲೇಮಲ್ಲಂತೂ ಯಾವುದೇ ಕಾರಣಕ್ಕೂ ಇಡೋದಕ್ಕೆ ಹೋಗಬೇಡಿ, ಮೀಡಿಯಂ ಫ್ಲೇಮಲ್ಲೂ ಇಡಬೇಡಿ. ಮಧ್ಯದಲ್ಲಿ 10 ಮಿನಿಟ್ಸ್ ಆದಮೇಲೆ ಬೇಕಿದ್ರೆ ಒಂದು ಪೋರ್ಕಿಂದ ಅಥವಾ ಒಂದು ಕಟ್ಟಿಯಿಂದ ಈ ಥರ ಚುಚ್ಚಿ ನೋಡ್ಕೊಳ್ಳಿ, ಆವಾಗ ಗೊತ್ತಾಗುತ್ತೆ ಅಲ್ಲೇನು ಅಂಟ್ಲಿಲ್ಲ ಅಂದರೆ ಬೆಂದಿದೆ ಅಂತ ಅರ್ಥ. ನೋಡಿ, ಈ ರೀತಿಯಾಗಿ ಆಗಿದೆ. ನಾನು ಮರೆತು ಏನು ಮಾಡಿ ಊಟ ಕುತ್ಕೊಂಡ್ಬಿಟ್ಟೆ, ನೆನಪಾಗ್ಲಿಲ್ಲ Cake ಇಟ್ಟಿದ್ದು. ಆದ್ರೂ ಸ್ವಲ್ಪ ಕೆಳಗಡೆ ಕಪ್ಪಾಗ್ಬಿಟ್ಟಿದೆ. 15 ಮಿನಿಟ್ಸ್ ಒಳಗಡೆನೆ ಕಂಪ್ಲೀಟ್ ಆಗಿ ಬೆಂದ್ಬಿಟ್ಟಿತ್ತು. ಲೋ ಫ್ಲೇಮಲ್ಲೇ ಇಟ್ಟಿದ್ದೆ. ನೋಡಿ, ಈ ರೀತಿ ಸೈಡಲ್ಲಿ ಸ್ವಲ್ಪ ಬ್ಲ್ಯಾಕ್ ಆಗಿಬಿಟ್ಟಿತ್ತು. ಕಾರಣ ಇಷ್ಟೇ, ನಾನು ಇಟ್ಬಿಟ್ಟು ಅಷ್ಟರಲ್ಲಿ ಊಟ ಮಾಡ್ಕೊಂಬಿಡೋಣ ಅಂತ ಕುತ್ಕೊಂಡೆ. ಊಟ ಮಾಡೋ ಅಷ್ಟರೊಳಗಡೆನೆ ಅದು ಸ್ವಲ್ಪ ಕೆಳಗಡೆ ಕಪ್ಪಾಗ್ಬಿಡ್ತು. ಸೈಡಲ್ಲಿ ಈ ಥರ ಚಾಕುವಿಂದ ಒಂದ್ಸಲ ತೆಕ್ಕೋಬೇಕು. ಸ್ವಲ್ಪ ಸೀದ್ಬಿಟ್ಟಿದ್ರಿಂದ ಆ ರೀತಿ ಆಗಿತ್ತು. ನೋಡಿ, ಈಗ ಕಂಪ್ಲೀಟಾಗಿ ಬಂದಿದೆ. ಅಂದರೆ ಸ್ವಲ್ಪ ಆಗಿದೆ, ತುಂಬ ಏನಾಗಿಲ್ಲ. ಅದೇ ಊಟ ಕುತ್ಕೊಂಡೆ ಮರ್ತುಬಿಟ್ಟು ಹಾಗಾಗಿ ಆ ರೀತಿ ಆಯಿತು. ನೆನ್ಪಿಟ್ಕೊಂಡು ನೋಡಿಕೊಂಡು ಇದು ಮಾಡ್ಕೊಳ್ಳಿ. ಎಲ್ಲನೂ ಈ ರೀತಿಯಾಗಿ ಚಾಕುನಲ್ಲಿ ಕಟ್ ಮಾಡ್ಕೊತಾ ಇದ್ದೆ. ಚೆನ್ನಾಗಿ ಟೇಸ್ಟ್ ಕೂಡ ಚೆನ್ನಾಗಿತ್ತು, ತುಂಬ ಚೆನ್ನಾಗಿ ಕೂಡ ಬಂದಿತ್ತು. ತಿನ್ನಬೇಕಾದ್ರೆ ಟೂಟಿ ಫ್ರೂಟಿ ಕೂಡ ಬಾಯಿಗೆ ಸಿಗ್ತಾ ಇತ್ತು. ಹಾಗಾಗಿ ನಮ್ಮ ಹಸ್ಬೆಂಡ್ ಕೂಡ ತುಂಬ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ರು. ನಂಗಂತೂ ಭಾಳ ಇಷ್ಟ ಆಯಿತು. ನನಗೆ ಪ್ಲಮ್ Cake ಅಂದರೆ ತುಂಬಾ ಇಷ್ಟ. ನಾನು ಜಾಸ್ತಿ ಯಾವಾಗಲೂ ಇದೇ ಥರ ಕೇಕನ್ನು ನಾನು ತಿನ್ನೋದಕ್ಕೆ ತುಂಬ ಇಷ್ಟಪಡ್ತಾ ಇರ್ತೀನಿ.
ಹಾಗಾಗಿ ಅವಾಗವಾಗ ಕಡಿಮೆ ಖರ್ಚಿನಲ್ಲಿ, ಕಡಿಮೆ ಕ್ವಾಂಟಿಟಿನಲ್ಲಿ ಮನೆಯಲ್ಲೇ ಇರ್ತಕ್ಕಂಥ ಸಾಮಗ್ರಿಗಳಿಂದ ಎಲ್ಲೂ ಹೊರಗಡೆ ತೊಗೊಂಡು ಬರುವಂಥದ್ದು ಯಾವುದೂ ಇಲ್ಲ, ಮನೆಯಲ್ಲೇ ಸಿಗುತ್ತೆ. ಟೂಟಿ ಫ್ರೂಟಿ ಕೂಡ ಬೇಕಂದರೆ ಹಾಕೋಬೋದು, ಇಲ್ಲಾಂದರೆ ಟೂಟಿ ಫ್ರೂಟಿನೂ ಕೂಡ ಲೆಸ್ ಮಾಡಿ ಪ್ಲೈನ್ ಥರನೂ ಕೂಡ ಮಾಡಿಕೊಂಡು ತಿನ್ಬೋದು. ಫ್ರೆಂಡ್ಸ್, ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು, ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಕೊಟ್ಟು ಕಮೆಂಟ್ ಕೊಡೋದನ್ನು ಮರಿಬೇಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ thank you for watching. Bye bye, take care. ಮತ್ತೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.